ಬರೀ ರಾಜಕೀಯ ರಾಜಕೀಯ ರಾಜಕೀಯ. ಇವ್ರ ಲೆಟರ್ ನಿಂಗೆ వచ్చాడు. ಸಾಕಷ್ಟು ಜನ ವಿದ್ಯಾವಂತರು ಏನಕ್ಕಂದ್ರೆ ಇವ್ರಿಗೇನು ಬೇರೆ ಕೆಲಸ ಇಲ್ವಾ ಅನ್ಕೊ. ನಾನೊಂದು ನಿಮ್ ಪ್ರಶ್ನೆ ಕೇಳ್ತೀನಿ, ಹಾಲು ಕಮ್ಮಿ ಆದ್ರೆ ರೇಟ್ ಜಾಸ್ತಿ ಮಾಡ್ತೀರಾ? ಬಹುಶಃ ದೇವರ ನಾಡು ಅಂತ ಹೆಸರಿಡ್ಬೋದು ನಮ್ಮ ತಾಲೂಕಿಗೆ. ಇತಿಹಾಸ 1200 1300 ಇರ್ತಕ್ಕಂಥ ವರ್ಷಗಳ ದೇವಸ್ಥಾನಗಳಿದೆ. ಯಾರು ಈ ಕಡೆ ತಿರುಗಿ ನೋಡ್ತಾ ಇಲ್ಲ. ನನ್ನ ಮಗನ ಮುಳುಬಾಗಲು ದೋಸೆಗೆ ಮಾತ್ರ ತಿರುಗಿ ನೋಡ್ತೀರಿ, ಮುಳುಬಾಗಲು ದೋಸೆಗೆ ಮಾತ್ರ ತಿರುಗಿ ನೋಡ್ತೀರಿ. ಈ ಕಡೆ ವಿರೂಪಾಕ್ಷ ದೇವಸ್ಥಾನ ಇದೆ, AVANI ರಾಮಲಿಂಗೇಶ್ವರ ದೇವಸ್ಥಾನ ಇದೆ, ಕುರುಡುಮಲ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ದರ್ಗಾ ದೇವಸ್ಥಾನ ಇದೆ. 1300 ಇತಿಹಾಸ ಇರ್ತಕ್ಕಂಥ ಕದಂಬರು ಚಾಲುಕ್ಯರು ಆಡಿರ್ತಕ್ಕಂಥ ನಾಡು ಮುಳುಬಾಗಲ್. ಯಾಕೆ ಹಣ ನಿಲ್ಸಿದ್ರೆ? ನಮ್ಮ 6 ತಿಂಗಳಿಂದ 78 ಕೋಟಿ ರೂಪಾಯಿ ನಾವು ಹಾಲು ದುಡ್ಡು ಕೊಡ್ಬೇಕು, ಎಣ್ಣೆ ಕೊಡ್ತಾರೆ ದುಡ್ಡು.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಶ್ರೀ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಇಂಚರ ಗೋವಿಂದಜನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೋಚ್ಮೂಲ್ ನಿರ್ದೇಶಕರು, ನಮ್ಮೆಲ್ಲ ಹಿತೈಷಿಗಳಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜನವರೇ, ಹಾಗೂ ನಮ್ಮ ಕೋಚ್ಮೂಲ್ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ ಶ್ರೀ ಎಸ್ ಗೋಪಾಲಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತೋರ್ವ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಹುಡುಗರು ಹರೀಶಣ್ಣವರೇ, ಮತ್ತೋರು ಸನ್ಮಾನ ಶ್ರೀ ನಂಜೇಗೌಡರು ಬರಬೇಕಿತ್ತು. ಯಾವ ಕಾರಣದಿಂದ ಈ ಕಾರ್ಯಕ್ರಮಕ್ಕೆ ಗೈರಾಜರಾಗಿರೋ ಗೊತ್ತಿಲ್ಲ. ಈ ಥರ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕೋಚ್ಮುಲ್ ಒಂದು ಅಭಿವೃದ್ಧಿಯನ್ನು ಪಡಿಸ್ಲಿಕ್ಕೆ ಅವರು ಒಂದು ಇದು ಕೂಡ ಬೇಕಾಗುತ್ತೆ. ಸಾಕಷ್ಟು ವಿಚಾರಗಳು ಮತ್ತು ವಿನಿಮಯಗಳು ಇವತ್ತು ಅಧಿವೇಶನದಲ್ಲಿ ನಡೀತಾ ಇದೆ. ಸುಮಾರು ಅಧಿವೇಶನದಲ್ಲಿ 2 ದಿವಸಗಳಿಂದ ಸಾಕಷ್ಟು ಗಲಾಟೆಗಳು ನಡೀತಾ ಇದೆ. ಸೊ ನಮ್ಮ ಹೈಕಮಾಂಡ್ ಸೂಚನೆಯಂತೆ ಕೂಡ ನಮ್ಮ ಪಕ್ಷದ ಎಲ್ಲ ಶಾಸಕರು ಕೂಡ congress ಸರ್ಕಾರದ ಮೇಲೆ ಒತ್ತಡವನ್ನು ಮಾಡ್ತಾ ಇದ್ದೀವಿ, ಗಲಾಟೆಯನ್ನು ಮಾಡ್ತಾ ಇದ್ದೀವಿ, ನಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದೀವಿ. ಸಾಕಷ್ಟು ಟಿವಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ, ತಾವು ನೋಡ್ತಾ ಇದ್ದೀರಿ. ಸಾಕಷ್ಟು ಗಲಾಟೆಗಳು ನಡೀತಾ ಇದ್ದಾವೆ. ಸಾಕಷ್ಟು ಜನ ವಿದ್ಯಾವಂತರು ಏನಕ್ಕಂದ್ರೆ ಇವ್ರಿಗೇನು ಬೇರೆ ಕೆಲಸ ಇಲ್ವಾ ಅನ್ಕೊಂತೀರಿ. ಸಾಕಷ್ಟು ವಿಚಾರ ಇವ್ರೇನು MLA ಆಗಿರೋ ಬರೀ ಗಲಾಟೆ ಮಾಡಕ್ ಅನ್ಕೊಂತೀರಿ. ಇದು ನಮ್ಮ ಹಕ್ಕು. ಇವತ್ತು ನಾನು ಒಂದು ಮಾತನ್ನು ಕೇಳಕ್ಕೆ ಕೋಚ್ಮೂಲ್ ನಿರ್ದೇಶಕ ಮತ್ತು ಕೋಚ್ಮೂಲ್ ಅಧ್ಯಕ್ಷರು ಹಾಗೂ ನಿಮ್ಮ ಮಂಡಳಿನ ಕೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಸುಮಾರು 6 ತಿಂಗಳಿಂದ ನನ್ನ ರೈತರಿಗೆ 78 ಕೋಟಿ ರೂಪಾಯಿ ಕೊಡ್ಬೇಕು ನೀವು. ನೀವು ಕೇಳೋದು ಏನ್ ಹೇಳ್ತಾ ಇದ್ದೀರಿ? ನೀವು ಹಾಲು ಸಾಕಷ್ಟು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಕೇಳ್ತಿದ್ದೀರಿ. ನಾನೊಂದು ನಿಮ್ ಪ್ರಶ್ನೆ ಕೇಳ್ತೀನಿ, ಹಾಲು ಕಮ್ಮಿ ಆದ್ರೆ ರೇಟ್ ಜಾಸ್ತಿ ಮಾಡ್ತೀರಾ? ನೀವು ಹಾಲು ಜಾಸ್ತಿ ಆಗಿದೆ, ಉತ್ಪನ್ನ ಜಾಸ್ತಿ ಆಗಿದೆ, ಆದ್ರೆ ರೈತರನ್ನ ಕಟ್ ಮಾಡ್ತಿದೀವಿ ಅಂತ ಹೇಳ್ತಿದ್ದೀರಿ. ನಾನೊಂದು ನಿಮ್ ಪ್ರಶ್ನೆ, ಶಾಸಕನಾಗಿ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಬಹುಶಃ ನಿಮ್ಗೆ ಹಾಲು ಕಮ್ಮಿ ಆದಾಗ 30 ರೂಪಾಯಿ తీసుకోಪ್ಪ ಅಂತ ಯಾಕೆ ಕೊಡ್ತೀರಾ? ಒಂದು ಪ್ರಶ್ನೆ, ಹೌದ್ ತಾನೆ? ಸರ್ಕಾರಕ್ಕೊಂದು ಪ್ರಶ್ನೆ ಕೇಳ್ತೀನಿ. ಇವತ್ತು ಮುಳಬಾಗಲ್ ತಾಲೂಕು KOLAR ಜಿಲ್ಲೆ ಒಂದು ಇತಿಹಾಸವನ್ನ ಪುಟಗಳು ತಿರುಗಿಸಿ ನೋಡಿದಾಗ ಬಹುಶಃ ದೇವರ ನಾಡು ಅಂತ ಹೆಸರಿಡ್ಬೋದು ನಮ್ಮ ತಾಲೂಕಿಗೆ. ಇತಿಹಾಸ 1200 1300 ಇರ್ತಕ್ಕಂಥ ವರ್ಷಗಳ ದೇವಸ್ಥಾನಗಳಿದೆ. ಯಾರು ಈ ಕಡೆ ತಿರುಗಿ ನೋಡ್ತಾ ಇಲ್ಲ. ನನ್ನ ಮಗನ ಮುಳುಬಾಗಲ್ ದೋಸೆಗೆ ಮಾತ್ರ ತಿರುಗಿ ನೋಡ್ತೀರಿ. ಮುಳುಬಾಗಲ್ ದೋಸೆಗೆ ಮಾತ್ರ ತಿರುಗಿ ನೋಡ್ತೀರಿ. ಈ ಕಡೆ ವಿರೂಪಾಕ್ಷ ದೇವಸ್ಥಾನ ಇದೆ, AVANI ರಾಮಲಿಂಗೇಶ್ವರ ದೇವಸ್ಥಾನ ಇದೆ, ಕುರುಡಮಲ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ದರ್ಗಾ ದೇವಸ್ಥಾನ ಇದೆ. 1300 ಇತಿಹಾಸ ಇರ್ತಕ್ಕಂಥ ಕದಂಬರು ಚಾಲುಕ್ಯರು ಆಗಿರ್ತಕ್ಕಂಥ ನಾಡು ಮುಳುಬಾಗಲ್. ಇಡೀ ಪ್ರಪಂಚಕ್ಕೆ ಆಲೂಗಡ್ಡೆ, ಟೊಮೊಟೊ ಮತ್ತು ಕ್ಷೀರವನ್ನ ಸಪ್ಲೈ ಮಾಡ್ತಕ್ಕಂಥ ಏಕೈಕ ವ್ಯಕ್ತಿಗಳಿದ್ರೆ ಈ ಮುಳುಬಾಗಲ್ ತಾಲೂಕಿನವರು. ಇದ್ರ ಬಗ್ಗೆ ಹೊಣೆ ಇಲ್ಲ, ಇದ್ರ ಬಗ್ಗೆ ಘೋರ ಇಲ್ಲ. ಇಡೀ ಪ್ರಪಂಚಕ್ಕೆ ಮ್ಯಾಂಗೋ ಸಪ್ಲೈ ಮಾಡ್ತಾ ಇದೀವಿ, ಇದ್ರ ಬಗ್ಗೆ ಇಲ್ಲ, ಇದ್ರ ಬಗ್ಗೆ ಇಲ್ಲ. ಬರೀ ರಾಜಕೀಯ, ರಾಜಕೀಯ, ರಾಜಕೀಯ. ಯಾರಾದ್ರೂ ಒಬ್ರು ಅಧಿಕಾರಿ ಯಾರಾದ್ರೂ ಬಂದ್ಬಿಟ್ರೆ ಇಲ್ಲಿ ಏನ್ ಗೊತ್ತಾ, ಎವ್ರ ಲೆಟರ್ ನಿಂಕ వచ్చేడు, ಯಾಟ್ ನಿಂಕ వచ్చేಡು ಅಡ್ಮೇಂಡ್ರನ್ಕೆ. ಅಭಿವೃದ್ಧಿ ಬಗ್ಗೆ ಹೇಳಿಕೆ ಬೇಡ, ರೈತರು ಏನಾಗ್ತಾ ಇದೆ ಇವ್ರು ಬೇಡ, ರೈತರ ಮಕ್ಳು ಏನಾಗ್ತಾರಂತ ಬೇಡ. ಬರೀ 24 ಗಂಟೆ ರಾಜಕೀಯ, ರಾಜಕೀಯ, ರಾಜಕೀಯ. ಬಹುಶಃ ನಾನು ಯಾರೋ ಒಬ್ಬ ತಾಯಿ ಹೇಳಿದ್ರು, ಅಮ್ಮ ಯಾರೋ ಕಿರುಳ ಅಮ್ಮ ಹೇಳಿದ್ರು, ದಿನಕ್ಕೆ 50 ಲೀಟರ್ ಹಾಲು ಹಾಕ್ತಾಳಂತ. ದಿನಕ್ಕೆ 50 ಲೀಟರ್ ಹಾಲು. ಇವತ್ತು ಬಹುಶಃ ನಾವು ಯಾವುದೋ ನರ್ಮದಾ ನದಿನೋ ಇಲ್ಲ ಕಾವೇರಿ ನದಿನೋ ಇನ್ನೊಂದು ನದಿನೋ ನಂಬಿ ಬದುಕ್ತಾ ಇಲ್ಲ ನಾವು. ಬಹುಶಃ ನಮಗೂ ಕಾವೇರಿನೋ ಇನ್ನೊಂದು ನದಿನೋ ಬಂದ್ಬಿಟ್ಟಿದೆ. ಇವತ್ತು ನಮ್ದು ಯಾರನ್ನು ಕೇಳಬೇಕಾಗಿಲ್ಲ ನಾವು. ಯಾವ ಸರ್ಕಾರ ಬೇಡ, ಅದ್ರ ಪರಿಸ್ಥಿತಿ ಬೇಡ ನಮಗೆ. ನಮಗೆ ಕುಡಿಲಿಕ್ಕೆ ನೀರಿಲ್ಲ, ಬೆಳೆ ಮಾಡ್ಲಿಕ್ಕೆ ನೀರಿಲ್ಲ, ಏನ್ ಮಾಡ್ಲಿಕ್ಕೆ? ವರ್ಷಕ್ಕೊಂದ್ಸರಿ ಬರುತ್ತೆ ಮ್ಯಾಂಗೋ, 2 ವರ್ಷಕ್ಕೊಂದ್ಸರಿ ಬರುತ್ತೆ ಟೊಮೊಟೊ 1,000 ರೂಪಾಯಿ. ಇದಕ್ಕೇ ನಾವು ಹಿಂಗಿದೀವಿ. ಇಲ್ಲಿ ಬರ್ತಕ್ಕಂಥ ಪೆನ್ನಾರ ಇರ್ಬೋದು, ಕೃಷ್ಣ ಇರ್ಬೋದು, ಕುಡಿಲಿಕ್ಕೆ ನೀರು ಕೇಳಿದ್ರೆ ರಾಜಕಾರಣ ಸ್ಟಾರ್ಟ್ ಮಾಡ್ತಾರೆ. ಬಹುಶಃ ನೀವೆಲ್ಲ ಗೊತ್ತಿರ್ಬೋದು, ಲಾಸ್ಟ್ ನಾನು ಸೆಷನ್ ಒಂದು ಗಲಾಟೆ ಮಾಡಿದೆ. ಜೋಡಿ ಗ್ರಾಮ ನಾವು 1964ರಲ್ಲಿ ಜೋಡಿ ಗ್ರಾಮ ಅಂತ ಮಾಡಿದ್ದೆ, ಸಾಕಷ್ಟು ಜನಕ್ಕೆ ಪಾಣಿ ಬರ್ತಾ ಇಲ್ಲ. ಇವತ್ತು ಕೇವಲ ಒಂದು ತಿಂಗಳ ಸಮಸ್ಯೆಯನ್ನು ಬಗೆಹರಿಸಿ ಸುಮಾರು 22 ಹಳ್ಳಿಗಳಲ್ಲಿ ಪಾಣಿ ಬರ್ತಕ್ಕಂಥ ವ್ಯವಸ್ಥೆಯನ್ನು ಆಗ್ತಾ ಇದೆ. ಇವತ್ತು ನಾನು ರೈತರಿಗೆ ಯಾಕೆ ಹಣ ಕೊಡ್ತಾ ಇಲ್ಲ ಅನ್ನೋ ಕ್ರಮಕ್ಕೆ ಮಂಗಳವಾರ ಬುಧವಾರ ನಿಮ್ಮ ಉದ್ದೇಶವಾಗಿ ನಿಮ್ಮ ಪರವಾಗಿ ನಾನು ಸರ್ಕಾರದ ಮೇಲೆ ಗಲಾಟೆ ಮಾಡ್ತಾ ಇದ್ದೀನಿ. ನಮ್ಮ ದುಡ್ಡನ್ನ ವಾಪಸ್ ಕೊಡಿ, ಯಾಕೆ ಹಣ ನಿಲ್ಸಿದ್ರೆ? ನಮ್ಮ 6 ತಿಂಗಳಿಂದ 78 ಕೋಟಿ ರೂಪಾಯಿ ನಾವು ಹಾಲು ದುಡ್ಡು ಕೊಡ್ಬೇಕು, ಎಣ್ಣೆ ಕೊಡ್ತಾರೆ ದುಡ್ಡು.
ಬೀದಿ ಬೀದಿಗಳ ಎಣ್ಣೆ ಮಾರ್ತಾವ್ರಿ. ಎಲ್ಲೆಲ್ಲಿ ಸಾವಿರ ಜನ ಇದ್ದಾರೆ ಅಲ್ಲೆಲ್ಲ ಬೆಳಗ್ಗೆ 5 ಗಂಟೆ ಯಾವ್ದೋ ರಾಮಕ್ಕನ ಅಂಗಡಿಯಲ್ಲಿ ಪಾಂಬನ ಅಂಗಡಿ ಆ ಎಣ್ಣೆ ಮಾರೋದು. ಯಾಕೆ ಹೇಳಿ? ಸರ್ಕಾರಕ್ಕೆ ದುಡ್ಡು ಬೇಕು. ಎಣ್ಣೆಗಿರ್ತಕ್ಕಂಥ ಮರ್ಯಾದೆ ಇವತ್ತು ಹಾಲ್ಗಿಲ್ಲ, ನಮ್ಮ ರೈತರಿಗಿಲ್ಲ. ಬಹುಶಃ ನೀವು ಇವತ್ತು ತುಂಬಾ ಒಳ್ಳೆ ಇರ್ತಕ್ಕಂಥ ಆಡಳಿತ ಮಂಡಳಿ ಇದೆ. ಇವತ್ತಿರ್ತಕ್ಕಂಥ ಒಂದು ಆಡಳಿತ ಏನು ವರ್ಗ ಇದೆ ಇವತ್ತು ಹರೀಶ್ ಇರ್ಬೋದು, ಅನ್ವೇಷ್ ಇರ್ಬೋದು, ಕಡೆಪಲ್ಲ ತುಂಬಾ ಅದ್ಭುತ ಮಾಡ್ತಾ ಇದ್ದಾರೆ. ದೊಡ್ಡ ಭವನವನ್ನು ತಂದಿದ್ದಾರೆ, ಸೋಲಾರ್ ತರ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ನಾನು ಇವತ್ತು ಒಂದು ಭಾಷಣ ಕೊಡ್ತಾ ಇದ್ದೀನಿ. ಕುಮಾರಸ್ವಾಮಿ ಅವರು ಉಕ್ಕು ಮತ್ತು ದೊಡ್ಡ ಕೈಗಾರಿಕಾ ಮಂತ್ರಿ ಆಗಿದ್ದಾರೆ. ಇವತ್ತು ಬಹುಶಃ 5 ವರ್ಷದಲ್ಲಿ ನಾನು ಹೋಗೋ ಒಳಗಡೆ ಬೃಹತ್ ಕೈಗಾರಿಕಾ ಒಂದು ಉದ್ದಿಮೆನ ತಂದೇ ತರ್ತೀನಿ ಮುಳಬಾಗಿಲಿಗೆ ಅಂತ ಇವತ್ತು ನಿಮ್ಮೊಂದೊಂದು ಮಾತು ಕೊಡ್ತಾ ಇದ್ದೀನಿ. ಸೊ ಸಾಕಷ್ಟು ವಿಷಯಗಳು ನಡೀತಾ ಇದೆ. ಒಂದು CSR fund ಮುಖಾಲ್ ಬಗ್ಗೆ ಒಂದು ಸ್ಟೇಡಿಯಂನ ತರಬೇಕಂತ ಆಲ್ರೆಡಿ ಮನವಿ ಹೋಗಿದೆ, ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್ ತರಬೇಕಂತ ಮನವಿ ಹೋಗಿದೆ. ಖಂಡಿತವಾಗ್ಲೂ ಮುಂದಿನ ದಿವಸದಲ್ಲಿ ನಾನೆಲ್ಲ ರೈತರಿಗೆ ಒಂದೇ ಹೇಳ್ತಾ ಇದ್ದೀನಿ, ಆಲ್ರೆಡಿ ಕಡಿಮೆ ಆಗಿದೆ ಅಂತ ನೀವು ಚಿಂತೆ ಬಿಡಬೇಕಾಗಿಲ್ಲ. ನೀವು ಕಳಿಸಿರ್ತಕ್ಕಂಥ ಓಟ ಕಳಿಸಿರ್ತಕ್ಕಂಥ ನಿಮ್ಮ ಮಕ್ಕಳನ್ನ ಚಲಾಯಿಸೋಕೆ ಖಂಡಿತವಾಗಿ ನಾನು ಹೋರಾಟ ಮಾಡೇ ಮಾಡ್ತೀನಿ. ಮಂಗಳವಾರ ಅಥವಾ ಬುಧವಾರ ನಾನು ಜೂರ ಅವರಲ್ಲಿ ಈ ಪ್ರಶ್ನೆ ಹಾಕಿ ಹಾಕಿ ಯಾಕೆ ಕೊಟ್ಟಿಲ್ಲ ಅಂತ CMಗೆ ಪ್ರಶ್ನೆ ಮಾಡ್ತೀನಿ. ಮುಂದಿನ ದಿವಸ ಒಳ್ಳೇದಾಗೋ ತರ ಮಾಡ್ತಾ ಅಂತ ಹೇಳ್ತಾ ಸುಮಾರು ಅದ್ಭುತವಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಸೊ ನಾವು ಒಂದಿಂದ ಹೇಳ್ತೀನಿ, ಯಾರನ್ನು ನಂಬಿ ನೀವು ಬದುಕುವಂತ ಪರಿಸ್ಥಿತಿ ಬೇಡ. ನಿಮ್ಮ ನಂಬಿ ನೀವು ಬದುಕಿ, ನಿಮ್ಮ ಕೃಷಿ ನಂಬಿ ನೀವು ಬದುಕಿ, ಯಾವ್ದು ನೀರೇ ಬರೋ ಪರವಾಗಿಲ್ಲ, ನಮ್ಮ ಸ್ವಯಂಲಿಂದ ನಾವು ಬದುಕೋಣ ಅಂತ ಹೇಳ್ತಾ ಖಂಡಿತವಾಗ್ಲೂ ಮುಳಬಾಗಿಲು ತಾಲೂಕಿನ ಜನ, KOLAR ಜನ ಇನ್ನೊಬ್ಬರು ನಂಬಿ ಬದುಕುವಂತ ಜನ ಅಲ್ಲ, ನಮ್ಮ ನಂಬಿ ನಾವು ಬದುಕುವಂತ ಜನ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ಸಾಕಷ್ಟು ಒಂದು ಅದ್ಭುತವಾದ ಕಾರ್ಯಕ್ರಮನ ಮಾಡಿದ್ದಾರೆ. ಸೊ ಖಂಡಿತವಾಗ್ಲೂ ನನಗಂತೂ ಒಂದು ಖುಷಿ ಅಂತ ಹೇಳ್ತೀನಿ ಸರ್, ನಾನು ಸತ್ಯ ಮಾತಾಡ್ತೀನಿ ಸರ್. ನಾನು ಮಂಡಿಕಲ್ ವೆಂಕಟೇಶನ್ನ ನೋಡಿಲ್ಲ, ನಾನು ಆಲಂಗೂರ್ ಸೀನಣ್ಣ ನೋಡಿಲ್ಲ, ಆಯಣ್ಣ ನೋಡಿ ಈ ಅಣ್ಣ ನೋಡಿಲ್ಲ. ಬಹುಶಃ ಡೈರಿ ಅಂತ ಬಂದಾಗ ನಾನು ಸೋತ ಮೇಲೆ ನನ್ನ ಕೈಯಿಂದ ನನ್ನ ಜೊತೆಗೂಡಿ 42 ಹೊಸ ಡೈರಿಗಳನ್ನ ಉತ್ಪತ್ತಿ ಮಾಡಿದ್ದಾರೆ ಕಾಡೇಪಲ್ಲಿಯವರು, ನಾಗರಾಜಣ್ಣವರು. ಬಹುಶಃ ನನಗೆ ರಾಜಕಾರಣ ಗೊತ್ತಿಲ್ಲ, ನನಗೆ ನಾನು ಸೋತ ಮೇಲೆ ನಾನು ಅವ್ರ ಜೊತೆ 42 ಹಳ್ಳಿಗೆ ಹೋಗಿ ನಾನು ಉದ್ಘಾಟನೆ ಮಾಡಿದ್ದೀನಿ. ಬಟ್ ಸೋತ್ರು ಕೂಡ ನಮ್ಮ ನಾಯಕರು ಅಂತ ಕರ್ಕೊಂಡು ಹೋಗಿದ್ದಾರೆ. ಬಹುಶಃ ನಾನು ಇವತ್ತು ಮಾತು ಕೊಡ್ತಿದ್ದೀನಿ, ನೀವೆಲ್ಲೆಲ್ಲಿ ಹೊಸ ಡೈರಿ ಕಟ್ಬೇಕಂತ ಕಡಿದ್ರೆ, ಹೊಸ ಬಿಲ್ಡಿಂಗ್ ಕಟ್ಬೇಕಂತಿದ್ರೆ ನನ್ನ ನಿಧಿಯಿಂದ, ಶಾಸಕ ನಿಧಿಯಿಂದ ಪ್ರತಿ ಊರಿಗೂ 3 ಲಕ್ಷ ರೂಪಾಯಿ ಕೊಡ್ತೀನಿ ನಾನು. ಎಷ್ಟು? 3 ಲಕ್ಷ ರೂಪಾಯಿ ಕೊಡ್ತೀನಿ. ಎಲ್ಲೆಲ್ಲಿ ಬಾಡಿಗೆ ಬಿಲ್ಡಿಂಗ್ ಇದೆಯೋ ಸ್ವಂತ ಬಿಲ್ಡಿಂಗ್ ಮಾಡಿ ನನ್ನ ನಿಧಿಯಿಂದ 3 ಲಕ್ಷ ರೂಪಾಯಿ ನಿಮಗೆ ಎಲ್ಲೆಲ್ಲಿ ಕಟ್ತೀರೋ ನಾನು ಕೊಡ್ತೀನಿ ಅಂತ ಹೇಳ್ತಾ, ಇವತ್ತು ಸಾಕಷ್ಟು ಜನಕ್ಕೆ ನೀವು ಏನು ಉತ್ತೇಜನಕ್ಕೋಸ್ಕರ ಅವ್ರನ್ನ ಇದು ಮಾಡ್ಲಿಕ್ಕೆ ಬಹುಮಾನ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಸಾಕಷ್ಟು ಜನ congress ನಾಯಕರು ಕೂಡ, congress ಶಾಸಕರು ಕೂಡ ನಮ್ಮ ಜಿಲ್ಲೆಯಲ್ಲಿದ್ದಾರೆ. ನಾನು congress ಶಾಸಕರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ಒಬ್ಬ ತಮ್ಮನ ನಿಮ್ಮ ಮನವಿ ಮಾಡ್ತೀನಿ, ಒಂದು ಅಭಿವೃದ್ಧಿಗೋಸ್ಕರ, ರೈತರ ಹೋರಾಟಕ್ಕೋಸ್ಕರ, ರೈತರು ಇವತ್ತು ಏನು ಬದುಕು ಬರ್ತಾ ಇದ್ರೆ ಅದಕ್ಕೆಲ್ಲ ನೀವೆಲ್ಲ ಒಗ್ಗಟ್ಟಾಗಿ ಸಿಎಂ ಹತ್ರ ಮಾತಾಡಿ ಅಂತ ಹೇಳ್ತಾ, ಖಂಡಿತವಾಗಿ ನೀವೆಲ್ಲ ಮಾತಾಡಿದ್ರೆ ಕೆಲಸ ಆಗುತ್ತೆ. ಯಾಕಂದ್ರೆ ನಿಮ್ಮದೇ ಸರ್ಕಾರ ಇದೆ, ನೀವೇನು ಹೋರಾಟ ಮಾಡಬೇಕಾಗಿಲ್ಲ, ಅದು ನಿಮ್ಮದೇ ಸರ್ಕಾರ, ನೀವು ಮನವಿ ಮಾಡಿದ್ರೆ ಆಗುತ್ತೆ ಅಂತ ಹೇಳ್ತಾ, ಅಲ್ಲಿ ಇಲ್ಲಿ ಎಲ್ಲೋ ಮಾತಾಡೋ ಬರ್ಲು ಖಂಡಿತವಾಗಿ ಸಿಎಂ ಹತ್ರ ಮಾತಾಡಿ ಅಂತ ಹೇಳ್ತಾ, ನನ್ನ ರೈತರಿಗೆ ಒಳ್ಳೇದಾಗ್ಲಿ, ರೈತರ ಮಗದಲ್ಲಿ ಒಂದು ಮಂದಾಸ ಕಾಣಿಸಿದ್ರೆ ಎಲ್ಲಾ ಬಿಸ್ನೆಸ್ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಒಂದು ಸಹ ನನ್ನ ಮಾತು ಮುಗಿಸ್ತಾ ಇದೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದು ಸಹ ನನ್ನ ಮಾತು ಮುಗಿಸ್ತಾ ಇದೀನಿ. ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.